आप देख रहे हैं UTV news, मैं आपके साथ महबूब शेख।
ಮುಂಜಾನೆ 7 ಗಂಟೆಗೆ ಎಲ್ಲಪ್ಪ ಅಳಿದ್ದೀನಿ ರೀ. ಬಂದು ನನ್ನ ಮಗ ಕೆಲ್ಸಕ್ಕೆ ಹೋಗೋಣ ಬಿಡಿಸ್ಕೇಸಿಂದ ಕೆಲಸ ಐತಿ ಬಾ ಅಂತ ಹೇಳ್ಕೇಸಿಂದ ಕರ್ಕೊಂಡು ಹೋಗಿ ಕೋಲಾರ ಬ್ರಿಡ್ಜ್ನ್ಯಾಗ ಏನೈತಿ ನನ್ನ ಮಗನ ಹೊಡೆದು ಊದು ದಾಬಾ ಕಾಲಿ ಕರ್ಕೊಂಡು ಹೋಗಿ ಎಲ್ಲ ಮೋಸ ಮಾಡಿ ನನ್ನ ಮಗನ ಹೊಡೆದು ಕೊಲೆ ಮಾಡಿಬಿಟ್ಟಾರ. ಕೊಲೆ ಮಾಡಿ ಏನೈತಿ ಸುಳ್ಳು ಆರೋಪ ಅಂತ ಹೇಳ್ಕೇಸಿಂದ ಈಗ ಏನೈತಿ ಕೇಸ ಇದು ಮಾಡ್ಲಕತ್ಯಾರಿ. ನನಗೆ ಎಲ್ಲಿ ಹೋದ್ರು ನನಗೆ ಕೇರ್ ಮಾಡಬಾರ್ದು, ನನಗೆ ಯಾರು ದಾದ್ ಮಾಡಬಾರ್ದು. ಇದು ನನಗೆ ನ್ಯಾಯ ಸಿಗ್ಬೇಕು. ಇದನ್ನ
ಯಾರ್ದು ಕೊಲೆ ಆಗಿದ್ರಿ?
ನನ್ನ ಮಗಂದ್ರಿ, ರಾಮ್ನಿಗ್ ರೀ.
ರಾಮಲಿಂಗ.
ಹಾ, ರಾಮ್ನಿಂಗ್ ಬಗ್ಗೆನವ್ರಿ.
ರಾಮಲಿಂಗ ಯಾವಾಗ ಮನೆಗಿಂದ ಹೋಗಿದ್ರಿ?
7 ಗಂಟೆಗೆ ಹೋಗ್ಯಾನ್ರಿ ಮುಂಜಾನೆ 7ಕ್ಕ ಅಂತ ಮನಿದಿಂದ ಕರ್ಕೊಂಡ್ ಹೋಗ್ಯಾನ್ರಿ ಕೆಲ್ಸ.
ಯಾವ ತಿಂಗಳು ಹೋಗ್ಯಾರ್ರಿ?
12ನೇ ತಿಂಗಳ 10ನೇ ತಾರೀಕು ರೀ.
ಯಾವ ಪೊಲೀಸ್ ಸ್ಟೇಷನ್ ರೀ?
ಕೋಲಾರ ಪೊಲೀಸ್ ಸ್ಟೇಷನ್ ರೀ.
ಕೋಲಾರ ಅಲ್ಲ, ಕೋಲಾರ.
ಕೋಲಾರ ಏನ್ರಿ?
ಹಾ, ಕೋಲಾರ.
ಹಾ, ಕೋಲಾರ ರೀ. ಅಲ್ಲಿ ಕರ್ಕೊಂಡ್ ಹೋಗ್ಯಾರಿ. PS ಸಾಬ್ರು ಅಲ್ಲಿ ಹೋದ್ರು ಯಾರು ನಮ್ಗೆ ದಾದ್ ಮಾಡಿಲ್ಲ, ಪೊಲೀಸ್ ಸ್ಟೇಷನ್ದಾಗು ದಾದ್ ಮಾಡಿಲ್ಲ. ಇದು ಅವ್ರವ್ರ ಕೂಡಿ ಕೇಸಿಂದ ಏನ್ ಅವ್ರ್ ರೊಕ್ಕ ತಿಂದಾರೋ ಏನ್ ಮಾಡ್ಯಾರೋ ಒಟ್ಟು ಗೊತ್ತಿಲ್ರಿ. ನಮ್ದು ಏನ್ ಹೋದ್ರು ನಮ್ಗೆ ಕೇರ್ ಮಾಡಬಾರ್ರಿ. ಇದು ನಮ್ಗೆ ನ್ಯಾಯ ಸಿಗ್ಬೇಕ್ರಿ. ನನ್ನ ಮಗಂದ ಏನೈತಿ ಕೊಲೆ ಮಾಡೋದ ಐತ್ರಿ. ಕೊಲೆ ಮಾಡ್ಯಾರ ಅವ್ರು. ಏನೈತಿ ಸುಳ್ಳು ಆರೋಪಿ ನನಗೆ ಹೇಳಕತ್ತಾರ. ನನಗೆ ಅದು ಇದು ಇಲ್ರಿ. ನನಗೆ ನನ್ನ ಮಗನ ಹೊಡೆದ ಐತ್ರಿ. ನನ್ನ ಮಗ ಎಲ್ಲಿ ಮೇಯಾಕ ಖರ್ಚಾಗಿಲ್ಲ, ಏನಿಲ್ಲ. ಪೂರಾ ಸಂಸಾರ ಮೇಲೆ ಗಾಡಿ ಇದು ಮಾಡ್ಕೇಸಿಂದ ಅಂದ್ ಕೇಸಿಂದ ನನಗೆ ಆರೋಪಿ ಮಾಡ್ಯಾರ. ನನಗೆ ಸುಳ್ಳು ಹೇಳ್ಕೇಸಿದ್ರಿ. ನಾನು ಸುಳ್ಳು ಹೇಳ್ಕೇಸಿಂದ ನನ್ನ ಸಸಿ ಕಡೆ ಸಹಿ ಮಾಡಿಸ್ಕೊಂಡಾರ. ನಮ್ಗೆ ಹೇಳಾರ್ದ. ನಮ್ಗೆ ಏನೈತಿ ಇದು ನ್ಯಾಯ ಸಿಗ್ಬೇಕ್ರಿ.
ನೀವು ಹೇಳೋದು ಪ್ರಕಾರ ನಿಮ್ಮ ಮಗಂದು ಆಕ್ಸಿಡೆಂಟ್ ಆಗಿಲ್ಲ, ಕೊಲೆ ಆಗ್ಯದ.
ಕೊಲೆ ಆಗೈತ್ರಿ.
ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿಲ್ಲ.
ಮಾಡಿಲ್ರಿ.
ನೀವು ಈಗ ಎಲ್ಲೇ ಬಂದಿದ್ರಿ?
ಎಲ್ಲಿ ಇದಕ್ಕೆ
SP office.
SP ಆಫೀಸ್ಗೆ ಬಂದೇವ್ರಿ.
ಬಿಜಾಪುರ ಜಿಲ್ಲಾ SP ಸಾಹೇಬ್ರ ಕಡೆ ನೀವು ಭೇಟಿ ಆದ್ರಿ?
ಹಾ, ಬಂದೇವ್ರಿ.
ಸಾಹೇಬ್ರ ಏನಂದ್ರು?
ಸಾಹೇಬ್ರವ್ರು ಏನೈತಿ ಅಲ್ಲಿ ಪಿ ಎಸ್ ಸಾಹೇಬ್ ನಡ್ಗುಂದಿ ಅವ್ರಿಗೆ ಏನೈತಿ ಫೋನ್ ಹಚ್ತೇನೆ, ಹಚ್ಚಿ ಕಿಸಿಂದ ಮಾಡ್ತೇನೆ ಅಂತ ಅಂದಾರ್ರಿ. ಅದ್ರ
ಕೋಲಾರ ಪೊಲೀಸ್ ಫೋನ್ ಹಚ್ಚಿ ನಾ ಇನ್ಕ್ವೈರಿ ಮಾಡಿಸ್ತೇನೆ ಅಂದ್ರು.
ಹಾ, ಕೇಳ್ತೇವೆ ಅಂದಾರ್ರಿ ಅವ್ರು.
ಹೌದಲ್ರಿ? ಹಾ.
ಕೇಳ್ತೇವಿ, ಫೋನ್ ಹಚ್ಚೇವ ಅಂತ ಅಂದಾರ್ರಿ. ಈಗ ಏನೈತಿ ನಾವು ಈಗ ಬಂದು ಕೂತೇವ್ರಿ ಹೊರಗೆ. ಇದಕ್ಕೆ ಏನ್ ನ್ಯಾಯ ಕೊಡ್ತೀರಿ? ಏನಿಲ್ಲ. ನನ್ನ ಮಗನ ಕೊಲೆ ಆಗಿದ್ದ.
ಈಗ ನೀವು ಬಿಜಾಪುರ SP ಸಾಹೇಬ್ರ ಮ್ಯಾಗ ನಿಮ್ಗೆ ಭರೋಸಾ ಐತಿ?
ಹಾ.
ನಿಮ್ಗೆ ನ್ಯಾಯ ಕೊಡಿಸ್ತಾರ?
ಹಾ.
ಹೌದಲ್ರಿ?
ಹಾ.
ಏನ್ರಿ ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಾಯ್ ರೀ. ಶಿವಾಯ್ ರೀ.
ಯಾವ ಊರು ನಿಮ್ದು?
ಹೆಗಡ್ಯಾಳ್ರಿ.
ಎಲ್ಲರಿಗೂ ನಮಸ್ತೆ. ನಾನು ಜಯಶ್ರೀ ಬ್ಯಾಕೋಡ್ ಅಂತ ಹೇಳಿ. ವಿಷಯ ಏನಪ್ಪಾ ಅಂದ್ರೆ, ಇವತ್ತು ವಿಜಯಪುರ ಜಿಲ್ಲಾದಲ್ಲಿ SP office ಮುಂದೆ ನಾವು ಬೈಟನ್ನ ಕೊಡ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂದ್ರ, 2023 12ನೇ ತಿಂಗಳ 10ನೇ ತಾರೀಕಿಗೆ ಒಂದು ಕೊಲೆಯನ್ನ ಆಗಿರ್ತದ. ಎಲ್ಲಪ್ಪ ಅಂದ್ರ ಕೋಲಾರಲ್ಲಿ ಬ್ರಿಡ್ಜ್ ಮ್ಯಾಲ ಕೊಲೆಯನ್ನ ಆಗಿರ್ತದ. ಯಾವ ಕಾರಣಕ್ಕೆ ಕೊಲೆ ಆಗಿರ್ತದ ಅಂದ್ರ, ದೋಸ್ತರು ದೋಸ್ತರು ಅವ್ರಿಗೆ ಏನಾಗಿರ್ತದೋ ಏನಾಗಿರ್ತದ ಗೊತ್ತಿಲ್ಲ. ಅವ ವ್ಯಕ್ತಿಯನ್ನ ಮನ್ಯಾಗಿರ್ತಾನ. ಆ ಕರೆದ ವ್ಯಕ್ತಿ ಎಲ್ಲಪ್ಪ ಅಂತ ವ್ಯಕ್ತಿ ಕರಿತಿರ್ತಾನ ಅವನಿಗೆ, ಬಾರಪ್ಪ ಊಟ ಮಾಡುನು. ಹೆಗಡೆ.
ಎಲ್ಲಪ್ಪ ಅಳಿದ್ದೀನಿ.
ಹೆಗಡದಿಂದ ಅವರಿಗೆ ಕರ್ಕೊಂಡನ ಹೋಗಿರ್ತಾರ. ಕರ್ಕೊಂಡು ಹೋದ ವ್ಯಕ್ತಿ ಮತ್ತ ಮನೆಗೆ ಬರಂಗಿಲ್ಲ. ಇವ್ರ ತಾಯಿ ಗಾಬರಿ ಆಗ್ತಿರ್ತಾರ, ಯಾಕೆ ನನ್ನ ಮಗ ಬರ್ಲಿಲ್ಲ, ಇನ್ನು ಯಾಕೆ ಬರ್ಲಿಲ್ಲ ಅಂತ ಫೋನ್ ಹಚ್ಚಿದ್ರಪ್ಲೇನ ಫೋನ್ ಅನ್ನ ರಿಸೀವ್ ಮಾಡ್ತಾ ಇರಲ್ಲ. ರಾತ್ರಿ 9-10 ಗಂಟೆಗೆ ಏನದ ಫೋನ್ ಹಚ್ತಾರ, ಪೊಲೀಸರು ಫೋನ್ ಎತ್ತತಾರ. ಎತ್ತದ್ರಪ್ಲೇನ ಏನಾಗ್ಯದ ಅಂದ್ರ ನಿನ್ನ ಮಗನಿಗೆ ಕೊಲೆ ಇದು ಆಕ್ಸಿಡೆಂಟ್ ಆಗೈತವ ಇಲ್ಲಿ, ಮತ್ತು ನೀವು ಯಾರು ಏನು ಅಂತಂದ್ರಪ್ಲೇನೆ ಅವ ನನ್ನ ಮಗ ಅದಾನ ಅಂತೇಳಿ ಈ ಅಮ್ಮ ಹೇಳ್ತಿರ್ತಾಳ. ಹೇಳಿದ ವಿಷಯಕ್ಕಾಗಿ ಅಜ್ಜಿಯನ್ನ ಅಲ್ಲಿ ಹೋದ ಬಳಕ ಆಕ್ಸಿಡೆಂಟ್ ಅಂತ ಪ್ರೂವ್ ಮಾಡಿರ್ತಾರ. ಈಗ ಅಲ್ಲಿ ನ್ಯಾಯ ಸಿಕ್ಕಿಲ್ಲ. ಅದು ಕೊಲೆ ಇದ್ದಿದ್ದ ಕೇಸನ್ನ ಆಕ್ಸಿಡೆಂಟ್ ಅಂತ ಪ್ರೂವ್ ಮಾಡ್ಯಾರ. ಯಾಕೆ ಮಾಡ್ಯಾರ ಅಂತ ಗೊತ್ತಾಗಿಲ್ಲ. ಇವತ್ತು ನಾವು SP ಸಾಹೇಬ್ರಿಗೆ ಗಮನಕ್ಕನ್ನ ತಂದಿದ್ದೇವೆ. ಇವತ್ತ ಈ ಎಲ್ಲರೂ ನಮಗ ಸೋಷಿಯಲ್ ಮೀಡಿಯಾದವರಾಗ್ಲಿ ಎಲ್ಲರಾಗ್ಲಿ ಈ ಅಜ್ಜಿಗನ ನ್ಯಾಯ ಕೊಡಿಸ್ಬೇಕು, ಅವ್ರ ಮಗನ ಸಾವಿಗೆ ನ್ಯಾಯನ ಸಿಗ್ಬೇಕಂತೇಳಿ ನಾನು ನಿಮ್ಮಲ್ಲಿ ಕೋರಿಕೆಯನ್ನ ಕೇಳ್ತಾ ಇದ್ದೀನಿ. ಇದು ಏನಪ್ಪಾ ಇನ್ನೊಂದು ವಿಷಯ ನಮಗೆ ಡೌಟ್ ಏನಪ್ಪಾ ಅಂದ್ರ 18ನೇ ತಾರೀಕಿಗೆ ಅಲ್ಲಿ CC footage delete ಐತಿ, 20ನೇ ತಾರೀಕಿದು CC footage ಐತಿ. ನಮಗಿದು ಸಂಶಯ ಆಗೈತಿ, ಯಾಕಿದು 18 ತಾರೀಕಿಗೆ ಡಿಲೀಟ್ ಆಗ್ಯದ, 20ನೇ ತಾರೀಕಿಗೆ ಯಾಕೆ ಡಿಲೀಟ್ ಆಗಿಲ್ಲ, ಅದು ಫುಟೇಜ್ ಕೊಟ್ರು ಇದು ಫುಟೇಜ್ ಯಾಕೆ ಕೊಡ್ಲಿಲ್ಲ ನಮಗ ಅನ್ನೋದು ಇದು ಭಾಳ ನಮಗ ಸಂಶಯ ಐತಿ. ನಾವು ಸ್ವತಃವಾಗಿ ಕೋಲಾರ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿದ್ದೇವಿ. ಆಮೇಲೆ ಕೆಲವೊಂದು ರೆಕಾರ್ಡ್ಸ್ ನಮಗೆ ಸಿಕ್ಕಾವ ಹುಡುಗನ ಮೊಬೈಲ್ದಂದು, ಕೆಲವೊಂದು ರೆಕಾರ್ಡ್ಸ್ನು ನಮಗೆ ಸಿಕ್ಕಿಲ್ಲ. ಅದು ಎಲ್ಲರೂ ನಮ್ಮ ಕೋಲಾರ PS ಸಭಾ ಎಲ್ಲಾನು ಅದನ್ನ ಸೇರಿಸಿ ಆ ಹುಡುಗ ಕೊಲೆ ಆಗ್ಯದ ಅಂತೇಳಿ ನಾವು ಪ್ರೂವ್ ಮಾಡಿ ಅದನ್ನ ನಮ್ಮ ಹುಡುಗಗಾಗ್ಲಿ ನಮ್ಮ ಈ ಅಮ್ಮಗಾಗ್ಲಿ ನ್ಯಾಯ ದೊರಕಿಸ್ಬೇಕಂತೇಳಿ ನಾವು ಕೋಲಾರ PS ಸಭೆಗನ ಮನವಿಯನ್ನ ಮಾಡ್ಕೋತಾ ಇದ್ದೀನಿ.
लेटेस्ट न्यूज अपडेट्स के लिए YouTube express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।